ಈ ಬಂಧನ ಜನ್ಮ ಜನ್ಮದ ಅನುಬಂಧನ.
ಕೇಳ್ಬಿಟ್ಟೇನು?
ಗುರು, ಇಂಥ ಮಳೆಗಾಲದಲ್ಲಿ ಇಂಥ ಎವರ್ಗ್ರೀನ್ ಸಾಂಗ್ ಹಾಕ್ಕೊಂಡು ಟ್ರಾವೆಲಿಂಗ್ ಮಾಡೋದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಂಗಳೂರು ಬಿಟ್ಟರೆ ಬೇರೆ ಎಲ್ಲಿ ಇಲ್ಲ ಅನಿಸುತ್ತೆ. ನಿಜ ಗುರು, ಇವ್ರ ಬಸ್ಸಲ್ಲಿ ಹಚ್ಚೋ ಸಾಂಗು, ಇವ್ರ ಜೀವನ ಶೈಲಿ ಮತ್ತು ಇಲ್ಲಿ ಆಹಾರ ಪದ್ಧತಿ ಮತ್ತು ಇಲ್ಲಿರೋ ವೆದರು ಎಲ್ಲನೂ ನೋಡಿದಾಗ ಒಂಥರ ಸಮಥಿಂಗ್ ನ್ಯೂ ಅಂತ ಅನಿಸ್ತು. ಇದನ್ನೆಲ್ಲ ನೋಡಿದಾಗ ಈ ಮಂಗಳೂರು ಬಿಟ್ಟು ಬರೋಕೆ ಮನ್ಸು ಒಪ್ಪಲೇ ಇಲ್ಲ ಗುರು.
10 ಲಕ್ಷ ಕೊಡ್ತೀನಿ, ಪ್ರೂವ್ ಮಾಡ್ಬಿಟ್ರೆ ಅಲ್ಲೇ ಮುಂದೆ.
10 ಲಕ್ಷ ಬೇಡ, ಕೋಟಿ ಕೊಡ್ತೀನಿ ಅಲ್ಲೇ.
10 ಲಕ್ಷ
ಮೂಡ್ಬಿದ್ರಿ ಎರಡು 60, 70. ಜಾಸ್ತಿ ಆಯ್ತಾ ಅಂತ, ಜಾಸ್ತಿ ಆಯ್ತಾ ಅಂತ. ಡೀಸೆಲ್ ಲಾಗ್.
ನಾನು ಈಗಲೇ ಹೇಳ್ಬಿಡ್ತೀನಣ್ಣ.
ಹಾಯ್ ನಮಸ್ಕಾರ ಗುರು, ಹೇಗಿದ್ದೀರಾ ಎಲ್ಲರೂ? ನಾನು ಸಖತ್ತಾಗಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಗೈಸ್, ಇವಾಗ ನಿಮ್ಗೆ ಅನಿಸ್ತಾ ಇರ್ಬೋದು, ಏನಪ್ಪ ಇವನು ಬೇಕಾಗಿರೋದು ಮಾತಾಡೋದು ಬಿಟ್ಟು ಬೇಡದಿರೋದೆಲ್ಲ ಮಾತಾಡ್ತಿದ್ದೇನಂತ.
ಏನ್ ನಿನ್ ಪ್ರಾಬ್ಲಮ್ಮು?
ಸೊ ಹಂಗೇನಿಲ್ಲ, ಇವತ್ತು ನಾವು ಬಂದಿರೋ ಪ್ಲೇಸು ಮಂಗಳೂರಿಂದ ಒಂದು 15-20 ಕಿಲೋಮೀಟರ್ ದೂರದಲ್ಲಿರೋ ಜೈನ ಕಾಶಿ ಎಂದ ಹೆಸರನ್ನು ಪಡೆದಿರುವಂಥ ಮೂಡಬಿದ್ರಿಗೆ ಬಂದೀವಿ. ಸೊ ಮೂಡಬಿದ್ರಿಯ ಸಾವಿರ ಕಂಬದ ಬಸದಿ ಅಂತ ಕೇಳಿರ್ತೀರ ನೀವು. ಸೊ ಆ ಒಂದು ಸಾವಿರ ಕಂಬದ ಬಸದಿಗೆ ನಾವು ಇವತ್ತು ಬಂದೀವಿ. ಸೊ ಅದು ಯಾವ ಥರ ಇದೆ ಅಂತ ನಿಮಗೂ ಕೂಡ ತೋರಿಸ್ತೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ.
ನನ್ನ ಮಕ್ಳ ಒಂದ್ ಒಳ್ಳೆ ಆಡಕ್ರಲೇ.
ಮನಸೆಂಬ ಸಂಚಿಯ ಬಿಚ್ಚಿ ದಿನ ದಿನವೂ ಮೋಹ ಅಂಬೋ ಭಂಗಿಯ ಕೊಚ್ಚಿ ನೆಲವೆಂಬ ಚಿಲುಮೆ ಹಚ್ಚಿ.
ಗುರು, ಬಸ್ಸಲ್ಲಿ ಜರ್ನಿ ಮಾತ್ರ ಫುಲ್ ಹೆವಿ ಆಗಿತ್ತು. ಸೊ ನಾವು ಹಂಗೋ ಹಿಂಗೋ ಮಾಡಿಕೊಂಡು ಬಂದು ಮೂಡಬಿದ್ರೆ ಬಸ್ ಸ್ಟಾಪಿಗೆ ತಲುಪಿದ್ವಿ. ಸೊ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಮುಂದೆ ನಡ್ಕೊತ ಹೋದರೆ
ಜೀವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ.
ಸಾವಿರ ಕಂಬದ ಜೈನ ಬಸ್ ಸಿಗ್ತೈತಿ. ಸೊ ಗಾಯ್ಸ್, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ನಾವು ಬ್ಯಾಕ್ ಗೇಟಿಂದ ಬಂದು ಜೈನ ಬಸದಿನ ರೀಚ್ ಆಗಿವಿ. ಸೊ ಇಲ್ಲಿಂದ ಅಲಾವಿಲ್ಲ ಅಂತ. ಸೊ ಅವ್ರಲ್ಲಿ ಹೋದ್ವಿ, ಅವ್ರು ನಮ್ಗೆ ಸರ್ ಇಲ್ಲಿಂದ ಅಲಾವಿಲ್ಲ, ಸೊ ನೀವು ಬ್ಯಾಕ್ ಗೇಟಿಗೆ ಬಂದುಬಿಟ್ಟಿದ್ದೀರ, ವಾಪಸ್ ಫ್ರಂಟ್ ಗೇಟಿಗೆ ಹೋಗಿ ಅಂತ ಹೇಳಿದ್ರು. ಸೊ ನಾವು ಹಂಗಾಗಿ ನಡ್ಕೊಂಡು ಇನ್ನೊಂದು ರೌಂಡ್ ಹಾಕಿದ್ವಿ, ನಮಗೆ ಫ್ರಂಟ್ ಗೇಟ್ದು ಎಂಟ್ರಿ ಸಿಕ್ತು. ಸೊ ಅಲ್ಲಿ ಟಿಕೆಟ್ ಇರುತ್ತೆ, ಟಿಕೆಟ್ ತೆಗೆಸ್ಕೊಂಡ್ಬಿಟ್ಟು ನಾವು ಎಂಟ್ರಿನ ಪಡ್ಕೋಬೋದು.
ಗೈಸ್, ಅಲ್ಲಿ ಯಾರಾದ್ರೂ ಕೇಳ್ಕೊಂಬಂದ ರೂಟ್ ಚೆನ್ನಾಗಿ ನಮ್ಗೆ ಹತ್ತಿರದಿಂದ ಸಿಗ್ತೈತಿ. ಸೊ ನಾವು ಗೂಗಲ್ ಮ್ಯಾಪ್ ಹಾಕೊಂಡು ಬಂದಿರೋದ್ರಿಂದ ಸ್ವಲ್ಪ ಸುತ್ತಾಯ್ತು ನಮಗೆ. ನಿಮಗೆ ಗೊತ್ತಿರ್ಬೋದು, ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಹೋದ್ರೆ ನಮ್ಗೆ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತಂದ್ರೆ ಜಸ್ಟ್ ನಮ್ಗೆ ರುಟೀನ ಹೇಳ್ಕೊಡುತ್ತೆ, ಬಟ್ ನಾವೇ ಒಂದು ಶಾರ್ಟ್ ದಾರಿ ಹಿಡ್ಕೊಂಡು ಹೋಗ್ಬೇಕು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸೊ ನಮ್ಗೆ ಅದು ಗೊತ್ತಾಗಲೇ ಇಲ್ಲ, ನಾವು ಗೂಗಲ್ ಮ್ಯಾಪ್ನ ನೋಡ್ಕೊಂಬಂದ್ವಿ, ಅದು ಬ್ಯಾಕ್ ಗೇಟಿಗೆ ಕರ್ಕೊಂಡೋಗಿತ್ತು. ಸೊ ಹಂಗಾಗಿ ದೇವಸ್ಥಾನಕ್ಕೆ ಸ್ವಲ್ಪ ಸುತ್ತಿ ಸುತ್ತಿ ಹೋಗ್ಬೇಕಾಯ್ತು. ಗೈಸ್, ಹಂಗೋ ಹಿಂಗೋ ಮಾಡಿ ಬಸದಿಗೆ ಬಂದುಬಿಟ್ಟಿದ್ವಿ. ನಿಮಗೆ ಕಾಣಿಸ್ತಾ ಇರ್ಬೋದು, ಮುಂದೆ ವೈಟ್ ಎಂಟ್ರೆನ್ಸ್ ಕಾಣಿಸ್ತಾ ಇದೆಯಲ್ಲ, ಅದೇ ಸಾವಿರ ಕಂಬದ ಬಸದಿ. ಸೊ ಅದರಿಂದ ನಾವು ಮುಂದೆ ಎಂಟ್ರೆನ್ಸ್ ತೊಗೋಬೇಕು. ಇಲ್ಲಿ ಕುಡಿಯೋಕೆ ನೀರು ಗೀರು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಸ್ಲೀಪರ್ ಬಿಡೋಕೆ ಫುಲ್ ಎಲ್ಲ ಸೇಫ್ಟಿ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿರೋ ಕಟ್ಟಡ ಬಿಲ್ಡಿಂಗ್ಸ್ ಮಾತ್ರ ಹೆವನ್ ಹೆವನ್ ಆಗಿದೆ. ನೋಡಬೇಕು, ಸ್ವರ್ಗನ ಒಂಥರ ಮುಂದೆ ಬಂದು ನಿಂತಂಗೆ ಆಗಿದೆ ಗುರು. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು. ಗಾಯ್ಸ್, ನಮ್ಮ ಭಾರತದಲ್ಲೇ ಸಾವಿರ ಕಂಬದ ಬಸದಿ ಇರುವಂಥ ಏಕೈಕ ಸ್ಥಳ ಅಂದ್ರೆ ಅದು ನಮ್ಮ ಕರ್ನಾಟಕದ ಮೂಡಬಿದ್ರೆ ಮಾತ್ರ.
ನೋಡು.
ಇದು ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಪ್ಲೀಸ್ ನೀವು ಯಾರಾದರೂ ಬರಬೇಕಾದ್ರೆ ಇಲ್ಲಿ ಸ್ವಲ್ಪ ಕ್ಲೀನ್ಲೆಸ್ ಮೇಂಟೆನೆನ್ಸ್ ಮಾಡಿರಿ, ಪ್ಲಾಸ್ಟಿಕ್ ಅದೆಲ್ಲ ಎಸಿಬೇಡಿ.
ಇಂಥವ್ರೆಲ್ಲ ತಿತ್ಕೊಳ್ಳಲ್ಲ ಕಣೋ.
ಸೊ ಇಷ್ಟು ಹೇಳಿ ನನ್ನ ವ್ಲಾಗ್ಸ್ನ ಮುಗಿಸ್ತಾ ಇದ್ದೀನಿ. Thank you guys, please support and do subscribe.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ. ನಿಮ್ಮ ಆಶೀರ್ವಾದದಲ್ಲಿ ನನಗಿರೋದು. ನಿಮ್ಮೆಲ್ಲರಿಗೂ ನಮಸ್ಕಾರ.
ಭೂತನಾಥ ಸದಾನಂದ ಸರ್ವಭೂತದಯಾಪರ ರಕ್ಷ ರಕ್ಷ ಮಹಾಬಾಹು ಸ್ವಸ್ತೆ ತುಭ್ಯಂ ನಮೋ ನಮಃ.